ಇವತ್ತು ನಾನು ರುಚಿಕರವಾದ ಹಾಗೂ ಆರೋಗ್ಯಕರವಾದ ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೇನೆ. ಈ ಸಾಂಪ್ರದಾಯಿಕ ಸಿಹಿ ತಿನಿಸು ಹಬ್ಬಗಳಲ್ಲಿ ಹಾಗೂ ಮನೆಗೆ ಯಾರಾದರೂ ಅತಿಥಿಗಳು ಬಂದಾಗ, ಮನೆಯಲ್ಲಿ ಏನಾದರೂ ಫಂಕ್ಷನ್ಗಳಿದ್ದಾಗ ಮಾಡ್ಕೋಬಹುದು. ಈ ಪಾಯಸ ದೇಹಕ್ಕೆ ತಂಪು ಕೂಡ ಹೌದು. ಹಾಗಾದರೆ ಬನ್ನಿ ಈ ರುಚಿಕರವಾದ ಹೆಸರುಬೇಳೆ ಪಾಯಸ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು
ನಮಸ್ಕಾರ, pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್.
ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಒಂದು ಬಟ್ಲಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದೇ ಸೇಮ್ ಅಳತೆಯಲ್ಲಿ ಒಂದು ಬಟ್ಲಷ್ಟು ಬೆಲ್ಲ, ಅರ್ಧ ಬಟ್ಲು ಹಸಿ ತೆಂಗಿನಕಾಯಿ ತುರಿಯೋದು, ನಾಲ್ಕು ಏಲಕ್ಕಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ, ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ಒಂದು ಗ್ಲಾಸಷ್ಟು ಹಾಲು ನಾನು ಕಾಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಇದು ಕಾಯಿಸಿರೋ ಹಾಲು. ಮೊದಲಿಗೆ ನಾನು ಹೆಸರುಬೇಳೆನ ನಾನು ಹುರ್ಕೋತಾ ಇದ್ದೀನಿ. ನೀವು ಹುರಿದ್ಬಿಟ್ಟು ಹೆಸರುಬೇಳೆ ತೊಳೆಯೋದಾದರೆ ನೀವು ತುಪ್ಪ ಹಚ್ಚಬೇಡಿ, ಹಾಗೇ ಹುರ್ಕೋಬೇಕು. ಇಲ್ಲ ನಾವು ತೊಳೆಯಲ್ಲ, ಡೈರೆಕ್ಟಾಗಿ ಬೇಯಿಸೋಕೆ ಹಾಕ್ತೀವಿ ಅಂದರೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹುರ್ಕೋಬಹುದು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸಣ್ಣ ಉರಿಯಲ್ಲಿ ನಾನು ಒಂದು ಐದು ನಿಮಿಷನ ಇದು ಬೇಳೆನ ನಾನು ಹುರ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಬೇಳೆನ ನಾನೀಗ ತೊಳಿತಾ ಇದ್ದೀನಿ. ನೋಡಿ, ತೊಳೆದ್ಬಿಟ್ಟು ಒಂದು ಕುಕ್ಕರ್ಗೆ ಈ ಬೇಳೆನ ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಬೇಳೆ ತೊಗೊಂಡ್ರೆ ನಾನು ಮೂರು ಬಟ್ಲಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಕರೆಕ್ಟ್ ಮೆಜರ್ಮೆಂಟು. ಇದರಲ್ಲಿ ಚೆನ್ನಾಗಿ ಬೇಳೆ ಎಲ್ಲ ಬೇಯುತ್ತೆ. ನೋಡಿ, ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಮೂರು ವಿಷಲ್ ಬರೋವರೆಗೂ ನಾನು ಇದನ್ನು ಕೂಗಿಸ್ಕೋತೀನಿ. ಈಗ ಅಷ್ಟೊತ್ತಿಗೆ ಬೇಳೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈಗ ಹೆಸರು ಬೇಳೆ ಚೆನ್ನಾಗೆಲ್ಲ ಬೆಂದಿದೆ. ಈಗಿದು ನೋಡಿ, ಕೈಯಲ್ಲಿ ಈ ಥರ ಬೆಂದಿದೆ ಅಂತ ಈ ಥರ ನೋಡಿದ್ರು ಕೂಡ ಈ ಥರ ಪೂರ್ತಿಯಾಗಿ ಸ್ಮ್ಯಾಶ್ ಆಗಬೇಕು. ಈಗ ನಾನು ದ್ರಾಕ್ಷಿ ಗೋಡಂಬಿನ ಹುರ್ಕೋತಾ ಇದ್ದೀನಿ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಇದಕ್ಕೆ ಸ್ವಲ್ಪ ನಾನು ಗೋಡಂಬಿ ಹಾಕಿ ಸ್ವಲ್ಪ ಅಂದರೆ ಒಂದು ಇಪ್ಪತ್ತು ಸೆಕೆಂಡ್ ಹುರಿದಾದಮೇಲೆ ನಾನು ಇದಕ್ಕೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಪೂರ್ತಿ ಉಬ್ಬಿದ ತಕ್ಷಣ ತೆಗಿಬೇಕು, ಕಲರ್ ಏನು ಚೇಂಜ್ ಆಗೋದು ಬೇಡ. ಪೂರ್ತಿ ಉಬ್ಬಿದ್ರೆ ನಾವು ಈ ಹುರಿದಿರೋ ಗೋಡಂಬಿ ದ್ರಾಕ್ಷಿನ ತೆಗಿಬೇಕು. ಈ ಪ ಪಾತ್ರೆಯಲ್ಲಿರೋ ತುಪ್ಪನ ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇದೇ ಪಾತ್ರೆಯಲ್ಲಿ ನಾನೀಗ ಬೆಲ್ಲನ ಕರಗಿಸ್ಕೋತೀನಿ. ನೋಡಿ, ನಾನು ಒಂದು ಬಟ್ಲಷ್ಟು ಬೆಲ್ಲ ತೊಗೊಂಡ್ರೆ ಎರಡು ಬಟ್ಲಷ್ಟು ನಾನು ನೀರನ್ನ ಹಾಕಿ ಈ ಬೆಲ್ಲದ ನೀರೆಲ್ಲ ಕುದಿಯೋವರೆಗೂ ಒಂದು ಸಲ ಕುದಿಸ್ಕೊಂಡ್ಬಿಡಬೇಕು. ಅಷ್ಟೊತ್ತಿಗೆ ಬೆಲ್ಲ ಎಲ್ಲ ಕರಗಿರುತ್ತೆ. ಪಾಕ ಆ ಥರ ಏನಿಲ್ಲ, ಬರೀ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಈಗ ನಾನು ಇದನ್ನು ಸೋಸ್ಕೊಂಡು ಇದೇ ಬೇಳೆಗೆ ಹಾಕ್ತಾಯಿದ್ದೀನಿ. ನೋಡಿ, ಹಾಕುವಾಗ ಸ್ವಲ್ಪ ತೆಳು ಅನಿಸುತ್ತೆ, ಆಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಸೋಷ್ಟೊತ್ತಿಗೆ ಗಟ್ಟಿ ಆಗುತ್ತೆ ಅದು. ಸ್ವಲ್ಪ ಮೇಲೆ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಕುದಿಸೋಷ್ಟೊತ್ತಿಗೆ ನೋಡಿ ಈ ಥರ ಗಟ್ಟಿ ಬರುತ್ತೆ. ಈಗ ನಾನು ಹಸಿ ತೆಂಗಿನಕಾಯಿ ತುರಿ ಒಂದು ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಒಣಕೊಬ್ಬರಿ ಇದ್ದರೂ ಕೂಡ ಹಾಕೋಬೋದು, ಅದಕ್ಕೂ ಕೂಡ ಚೆನ್ನಾಗಾಗತ್ತೆ. ಮತ್ತು ಬೆಲ್ಲ ಬೇಡ ಅಂದರೆ ಸಕ್ಕರೆಯಲ್ಲಿ ಕೂಡ ಮಾಡ್ಬೋದು.
ನೋಡಿ, ನಾನೀಗ ಹಾಲನ್ನ ಹಾಕ್ತಾಯಿದ್ದೀನಿ. ಹಾಲು ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿದ ತಕ್ಷಣ ನಾವು ಇದನ್ನು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಇಲ್ಲಾಂದರೆ ಬೆಲ್ಲ ಹಾಲು ಒಟ್ಟಿಗೆ ಹಾಕಿದ್ರೆ ಹಾ ಇದು ಹಾಲು ಕೆಡುತ್ತೆ. ಹಾಗಾಗಿ ಈಗ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಹುರಿದಿರೋ ದ್ರಾಕ್ಷಿ ಗೋಡಂಬಿನ ಹಾಕಿ ಇದನ್ನು ಮಿಕ್ಸ್ ಮಾಡಿದ್ರೆ ನೋಡಿ ರುಚಿಕರವಾದ ಪಾಯಸ ಎಷ್ಟು ಬೇಗನೆ ರೆಡಿ ಮಾಡ್ಕೋಬಹುದು. ಟೇಸ್ಟು ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಮಾಡೋದು ಸುಲಭ ಇದೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.